ಫ್ರೆಂಡ್ಸ್ ಅಂತಾರಲ್ಲ, ಹಂಗೆ ನಾನು ಕೂಡ ಲಿಟಲ್ ಫ್ಲವರ್. ಕ್ಯಾರೆಟ್ ಹಿಂಗೆ ಬದನೆಕಾಯಿ ಇದೆ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿನ್ನೆ ರಾತ್ರಿಯಿಂದನೇ ಇಂಟರ್ನೆಟ್ಟು ಸರಿಯಾಗಿ ವರ್ಕ್ ಆಗ್ತಾ ಇರಲಿಲ್ಲ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಚೆಕ್ ಮಾಡೋಣ ಅಂತೇಳಿ ಹಾಕಿದೆ, ಆದರೂ ಅದು ಸರಿ ಹೋಗಿರಲಿಲ್ಲ. ನೋಡೋಣ, ರಾಘುಗೆ ಹೇಳೋಣ ಅಂತೇಳ್ಬಿಟ್ಟು ನಾನು ಕಮೆಂಟ್ ಮಾಡಿದ್ದೆ. ಅಂದರೆ ಎರಡು ಸೀರೆನ ಹಾಕಿದ್ದೆ, ಯಾವ ಕಲರು ನನಗೆ ಚೆನ್ನಾಗಿ ಕಾಣಿಸುತ್ತೆ ಸ್ಟಿಚ್ ಮಾಡಿಸ್ಕೊಳ್ಳೋದಕ್ಕೆ ಅಂತೇಳಿ ಕಮೆಂಟ್ ಮಾಡಿ ಅಂತ ಹೇಳಿದ್ದೆ. ಅದರಲ್ಲಿ ಒಂದು ಐದರಿಂದ ಆರು ಜನ ಕಮೆಂಟ್ ಮಾಡಿದರು ಬ್ಲೂ ಕಲರ್ ಅಂತ. ಅದನ್ನೇ ನಾನು ಸ್ಟಿಚ್ ಮಾಡ್ಕೊತೀನಿ ಫಂಕ್ಷನ್ಗೆ. ತುಂಬ ಖುಷಿಯಾಗುತ್ತೆ ಈ ಥರ ಲಾಸ್ಟ್ವರೆಗೂ ವೀಡಿಯೋ ನೋಡಿ ನನ್ನ ನಾನು ಹೇಳಿದ್ದಕ್ಕೆ ರೆಸ್ಪಾನ್ಸ್ ಮಾಡಿ ಕಮೆಂಟ್ ಮಾಡೋದಂದರೆ ತುಂಬ ಖುಷಿಯಾಗುತ್ತೆ. ಒಳ್ಳೆಯದೇ ಅಂತಲ್ಲ, ನಮಗೆ ಏನಾದರೂ ತಪ್ಪಿದ್ರೂ ಕೂಡ ನೀವು ಕಮೆಂಟ್ ಮಾಡಿ ಅದರಲ್ಲಿ ಹೇಳ್ಬೋದು. ವಿಡಿಯೋ ಮಾಡೋದೇ ನೆಗೆಟಿವ್ ಕಮೆಂಟು ಎರಡನ್ನೂ ಒಂದೇ ಈಕ್ವಲಾಗೆ ನೋಡ್ತೀನಿ. ಹಾಗಾಗಿ ನೀವು ಆದಷ್ಟು ಕಮೆಂಟ್ ಮಾಡಿ, ನಾನು ಏನಾದರೂ ಒಳ್ಳೇದು ಮಾಡಿದ್ರೂ ಮಾಡಿ, ಕೆಟ್ಟದ್ದು ಮಾಡಿದ್ರು ಮಾಡಿ ಅಂತ ಕೇಳ್ತಾ ಇವತ್ತು ಚಪಾತಿ ಮತ್ತು ಪಲ್ಯ ಮಾಡೋಣ ಅಂಥೇಳಿ ರಾತ್ರಿಯೇ ತರಕಾರಿ ಎಲ್ಲ ಹಚ್ಚಿಟ್ಕೊಂಡಿದ್ದೆ. ಹಾಗಾಗಿ ಈಗ ಅದಕ್ಕೆ ಉಪ್ಪಾಕಿ ಸ್ವಲ್ಪನೇ ನೀರಾಕಿ ಒಂದೇ ಒಂದು ವಿಷಲ್ನ ಕೂಗಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಸಾಗು ಥರ ಮಾಡ್ತಾಯಿಲ್ಲ, ಡ್ರೈಯಲ್ಗಿ ಮಾಡ್ತಾಯಿದ್ದೀನಿ. ಹಾಗೆ ಒಂದೇ ಒಂದು ಕಟ್ಟು ಪಾಲಕ್ ಸೊಪ್ಪು ಕೂಡ ಇತ್ತು, ಅದನ್ನು ಕೂಡ ನಾನು ಬಿಸಿ ನೀರಲ್ಲಿ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಚಪಾತಿಗೆ ಇದನ್ನು ಹಾಕಿ ಚಪಾತಿ ಮಾಡೋಣ ಅಂತೇಳಿ. ಅಂದರೆ ಇದೊಂದೇ ಸೊಪ್ಪಿದ್ದಿದ್ದು, ಹಾಗಾಗಿ ತುಂಬ ದಿನ ಸೊಪ್ಪನ್ನ ಸ್ಟೋರ್ ಮಾಡೋಕ್ಕಾಗಲ್ಲ. ಆಲ್ರೆಡಿ ಮೂರು ದಿವಸ ಆಗಿತ್ತು ಅಂತೇಳಿ ಚಪಾತಿಗೆ ಮಿಕ್ಸ್ ಮಾಡ್ಕೊಳ್ಳೋಣ ಅಂತೇಳಿ ಇವಾಗ ಒಂದು ಸ್ವಲ್ಪ ಕುದಿ ಬಂದಮೇಲೆ ನಾನು ತಣ್ಣೀರನ್ನ ತೊಗೊಂಡಿದ್ದೀನಿ. ತಣ್ಣೀರಿಗೆ ನಾನೊಂದು ಎರಡು ಐಸ್ ಕ್ಯೂಬು ಕೂಡ ಹಾಕ್ಕೊಂಡಿದ್ದೀನಿ, ಬೇಗ ತಣ್ಣಗಾಗಲಿ ಅಂತೇಳಿ. ಇದು ಬೆಳಗ್ಗೆ ಟೈಮ್ ಅಲ್ವಾ, ಬೇಗ ರೆಡಿ ಆಗಬೇಕು ತಿಂಡಿ ಅಂತೇಳಿ. ಇವಾಗ ಅದನ್ನು ನಾನು ರುಬ್ಕೊಂಡಿದ್ದೀನಿ. ನೀವು ಅದ್ರ ಜೊತೆಗೆ ಒಂದು ಸ್ವಲ್ಪ ಶುಂಠಿ, ಜೀರಿಗೆ, ಒಂದೆರಡು ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ರುಬ್ಬಿ ಕೂಡ ಮಾಡ್ಬೋದು. ನಾನು ಇದಕ್ಕೇನೂ ಹಾಕಿಲ್ಲ, ಪ್ಲೈನಾಗಿ ಹಾಕಿ ರುಬ್ಕೊಂಡು ಈಗ ಗೋಧಿ ಹಿಟ್ಟಿಗೆ ಉಪ್ಪು ಮತ್ತು ಇದನ್ನು ಹಾಕಿ ಮಿಕ್ಸ್ ಮಾಡಿ ಕಲಿಸ್ತಾ ಇದ್ದೀನಿ. ನಾವು ಚಪಾತಿ ಹಿಟ್ಟನ್ನ ನಾದದಷ್ಟು ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಮೂಲಿ ಚಪಾತಿ ಹಿಟ್ಟು ಹೇಗೆ ನಾವು ಕಲಿಸ್ತೀವಿ ಅದೇ ಥರ ಕಲಿಸುವಂಥದ್ದು ಅಷ್ಟೇ. ಇವಾಗ ಇದನ್ನು ಮುಚ್ಚಿಡ್ತಾ ಇದ್ದೀನಿ. ಇವಾಗ ನಾನು ಪಲ್ಯಕ್ಕೆ ಒಂದು ಮಸಾಲೆ ಮಾಡ್ಕೊತಾ ಇದ್ದೀನಿ. ಡ್ರೈ ಪಲ್ಯ ಮಾಡ್ತಿರೋದ್ರಿಂದ ಇಲ್ಲಿ ಕಡಲೆ ಬೀಜನ ಹುರಿದು ನಾನು ಒಂದು ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ಅದೇ ಥರ ಕೊಬ್ಬರಿನ ನಾನು ಹುರ್ಕೊತಾ ಇದ್ದೀನಿ.
ಕೊಬ್ಬರಿನೂ ಕೂಡ ಸ್ವಲ್ಪ ಕೆಂಪಾಗೋ ಥರ ಹುರ್ಕೊಂಡ್ರೆ ಸಾಕು. ನಾವು ಕಡಲೆ ಬೀಜ ಹುರಿದಿರ್ತೀವಲ್ಲ, ಹಾಗಾಗಿ ತವ ಜಾಸ್ತಿ ಬಿಸಿ ಇರುತ್ತೆ, ಹಾಗಾಗಿ ಸ್ವಲ್ಪ ಸೀಕೊಳ್ತಾ ಇತ್ತು. ಅದಕ್ಕೆ ಬೇಗನೆ ಹುರ್ಕೊಂಡು ಅದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಎರಡನ್ನೂ ನಾನು ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಮೂರನ್ನೂ ಆರಿದ್ಮೇಲೆ ನಾವು ಪುಡಿ ಮಾಡ್ಕೊಬೇಕು. ಫುಲ್ಲು ನೈಸಾಗಿ ಪುಡಿ ಮಾಡ್ಕೊಬಾರ್ದು, ತರಿ ತರಿಯಾಗಿ ಪುಡಿ ಪುಡಿ ಮಾಡ್ಕೊಬೇಕು. ಅಷ್ಟರಲ್ಲಿ ನಾನಿಲ್ಲಿ ಒಗ್ಗರಣೆ ಕೂಡ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಇಟ್ಕೊಂಡು ಅದಕ್ಕೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಖಾರಕ್ಕೆ ಸ್ವಲ್ಪ ಎರಡು ಖಾರನೂ ಯೂಸ್ ಮಾಡ್ತಿರೋದ್ರಿಂದ ಹಸಿರು ಮೆಣಸಿನ್ಕಾಯಿ ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ನಾನು ಒಂದು ಎರಡು ಈರುಳ್ಳಿನೂ ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಪಲ್ಯ, ಒಂದ್ಸಲ ಟ್ರೈ ಮಾಡಿ ನೋಡಿ. ಯಾವಾಗಲೂ ಸಾಗುನೇ ಮಾಡೋದು, ತರಕಾರಿ ಹಾಕಿ ಆ ಥರನೂ ಮಾಡ್ಬೋದು. ನಾನು ಈ ಥರ ಇವತ್ತು ಡ್ರೈ ಆಗಿ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಟೊಮೊಟೊ ಕೂಡ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಸಾಫ್ಟ್ ಆಗುವಷ್ಟರಲ್ಲಿ ನಾನು ಬೇಯಿಸಿ ಇಟ್ಕೊಂಡಿರ್ತೀನಲ್ಲ, ಅದು ತರಕಾರಿನ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ನಾನು ಮೊದಲೇ ಹೇಳಿದ್ದು ತರಕಾರಿಗೆ ಸ್ವಲ್ಪ ನೀರು ಕಡಿಮೆ ಹಾಕ್ಕೊಂಡು ಬೇಯಿಸ್ಕೊಳ್ಳಿ, ವೇಸ್ಟ್ ಆಗುತ್ತೆ ಅದು ತರಕಾರಿ ನೀರು ಅಂತೇಳಿ. ಇವಾಗ ನಾನು ಈ ಎಲ್ಲನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಮೊದಲೇ ತರಕಾರಿ ಬೇಯಿಸ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಇಲ್ಲಿ ನೋಡಿಕೊಂಡು ಹಾಕ್ಕೊಳ್ಳಿ. ಇವಾಗ ಎಲ್ಲ ಆದಮೇಲೆ ನಾನಿಲ್ಲಿ ಆವಾಗಲೇ ಮಸಾಲೆ ತೋರಿಸಿದ್ನಲ್ಲ, ಅದನ್ನ ಪುಡಿನ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ತಾಯಿದ್ದೀನಿ. ನಾವು ಈ ಪುಡಿ ಹಾಕಿದ್ಮೇಲೆ ಏನು ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಫ್ರೈ ಮಾಡಿದ್ರೆ ಸಾಕು. ಟೊಮೊಟೊ ಹಾಕಿರೋದ್ರಿಂದ ಏನು ತಳ ಹಿಡಿಯುವಂಥದ್ದು ಏನಿರಲ್ಲ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿದರೆ ಇದು ಫೈನಲಾಗಿ ಮುಗಿಯುತ್ತೆ. ತುಂಬ ಚೆನ್ನಾಗಿರುತ್ತೆ ಪಲ್ಯ. ಚಪಾತಿ ಜೊತೆ, ರೋ ದೋಸೆ ಜೊತೆನೂ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಒಂದ್ಸಲ. ಚಪಾತಿನೂ ಕೂಡ ಮಾಡ್ಕೊತಾ ಇದ್ದೀನಿ ನೋಡಿ, ಇಲ್ಲಿ ಗ್ರೀನ್ ಕಲರಾಗಿ ಕಾಣಿಸ್ತಾ ಇದೆ. ಚೆನ್ನಾಗಿರುತ್ತೆ, ಏನು ಡಿಫ್ರೆನ್ಸ್ ಅಂತೇನು ಅಷ್ಟು ಗೊತ್ತಾಗಲ್ಲ, ಬಟ್ ಸೊಪ್ಪು ತಿಂದು ತಿಂತಿದ್ದೀವಲ್ಲ ಅನ್ನೋದೊಂದು ಇರುತ್ತೆ ಅಷ್ಟೇ. ಮಕ್ಳಿಗೆ ಈ ಥರ ಕಲರ್ ಕಲರ್ ಆಗಿದ್ರೂ ಅವ್ರಿಗೆ ಸ್ವಲ್ಪ ಇಷ್ಟ ಆಗುತ್ತೆ ಜಾಸ್ತಿ. ಹಾಗಾಗಿ ಚಪಾತಿ ಕೂಡ ಚೆನ್ನಾಗಾಗುತ್ತೆ. ನಾವು ಚಪಾತಿನ ಒಂದೇ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಬೇಗ ಸೀದೋಗ್ಬಿಡುತ್ತೆ. ಚಪಾತಿ ಹಾಕ್ದಾಗ ಸ್ವಲ್ಪ ಸ್ಲೋಹಲ್ಲಿ ಇಟ್ಟು ಆಮೇಲೆ ಸ್ವಲ್ಪ ಜಾಸ್ತಿ ಮಾಡಿಕೊಂಡು ಬೇಯಿಸೋದ್ರಿಂದ ನೀಟಾಗಿ ಬೇಯುತ್ತೆ. ಒಂದೊಂದ್ಸಲ ಏನಾಗ್ಬಿಡ್ತದೆ, ಬೇಗ ಬೇಗ ಮಾಡೋಣ ಅಂತೇಳಿ ಒಂದೇ ಹೈ ಫ್ಲೇಮಲ್ಲೇ ಇಟ್ಬಿಟ್ಟು ಚೆನ್ನಾಗಿ ಅದು ಸೀದೋಗ್ಬಿಡುತ್ತೆ, ಬೇಯೋದೇ ಇಲ್ಲ. ಹಾಗಾಗಿ ಸ್ವಲ್ಪ ಕಡಿಮೆ ಸ್ವಲ್ಪ ಜಾಸ್ತಿ ಇಟ್ಕೊಂಡು ಬೇಯಿಸ್ಕೊಬೇಕು. ಅಷ್ಟರಲ್ಲಿ ಶ್ರಾವಣಿನೂ ಕೂಡ ರೆಡಿ ಆಗಿದ್ಲು, ಅವಳಿಗೆ ಚಪಾತಿ ಕೊಡ್ತಾಯಿದ್ದೀನಿ. ನಮ್ಮನೇಲೆಲ್ಲ ಲಿಮಿಟೆಡು ಚಪಾತಿನೂ ಅಷ್ಟೇ, ನನಗೆ ಗೊತ್ತಾಗುತ್ತೆ ಯಾರು ಎಷ್ಟು ತಿನ್ನುತ್ತಾರೆ ಅಂತ. ಹಾಗಾಗಿ ಒಟ್ಟಿಗೆ ಒತ್ತಣ ಅಂತೇಳಿ ಒತ್ತುತ್ತಾ ಇದ್ದೀನಿ. ಅಷ್ಟರಲ್ಲಿ ನಮ್ಮ ಮನೆಯವರು ಕೂಡ ಬಂದರು, ಅವ್ರಿಗೂ ಕೂಡ ಚಪಾತಿನ ಲಟ್ಟಿಸ್ತಾ ಇದ್ದೆ. ಶ್ರಾವಣಿಗೆ ಸ್ಕೂ ಬಾಕ್ಸಿಗೆ ಎರಡು ಹಾಕಿದ್ರೆ ಸಾಕು ಅವಳಿಗೆ, ಒಂದೊಂದ್ಸಲ ಅದನ್ನೇ ವಾಪಸ್ ತಗೊಬರ್ತಾಳೆ. ಆಮೇಲೆ ತರಕಾರಿ ಅವಳು ತಿನ್ನೋದಿಲ್ಲ, ಹಾಗಾಗಿ ನಾನು ಹಾಕ್ಬೇಕಾದ್ರೇ ಸ್ವಲ್ಪ ಜಾಸ್ತಿ ಹಾಕಿ ಕೊಡ್ತೀನಿ. ಅದರಲ್ಲಿ ಅರ್ಧನಾದರೂ ತಿಂತಾಳೆ. ನಾನು ಅದ್ರಲ್ಲಿ ಅರ್ಧದ್ರಲ್ಲಿ ಅರ್ಧನೇ ಹಾಕ್ಕೊಟ್ರೆ ಅದರಲ್ಲೂ ಸ್ವಲ್ಪ ಮಿಗಿಸ್ತಾಳೆ ಅಂತೇಳಿ ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಟ್ಟಿದ್ದೀನಿ. ಅವಳು ಎಷ್ಟು ತಿಂತಾಳೋ ಅಷ್ಟು ತಿಂದಾದ್ಮೇಲೆ ಅವಳು ಎಷ್ಟು ಏನೇ ಮಾಡಿದ್ರು ಅಷ್ಟು ತಿನ್ನೋದಿಲ್ಲ. ಆಮೇಲೆ ನಾನೇ ಎತ್ಕೊಂಡು ತಿಂತೀನಿ. ಅದಕ್ಕೆ ಇದೊಂದು ಟ್ರಿಟ್ಟು ಅಷ್ಟೇ.
ಅವಳು ತಿನ್ನಲಿ ಬಿಡಲಿ, ಸ್ವಲ್ಪ ಜಾಸ್ತಿ ಹಾಕಿದ್ರೆ ಬೈತಾರೆ ಅನ್ನೋದಕ್ಕೋಸ್ಕರನಾದರೂ ಸ್ವಲ್ಪ ಜಾಸ್ತಿ ತಿಂತಾಳೆ ಅಂತ ಅಷ್ಟೇ. ಇವಾಗ ಚಪಾತಿ ಕೂಡ ಆಗ್ತೈತೆ. ಒಟ್ಟಿಗೆ ಚಪಾತಿ ಒತ್ಬಿಟ್ಟೆ ಇವತ್ತು, ಯಾಕಂದರೆ ರಾಗು ಕೂಡ ಮನೇಲಿದ್ದರು. ನಾನು ಆರೋಗಿರೋದಾದರೂ ತಿಂತೀನಿ, ಬಟ್ ಅವರಿಬ್ರಿಗೆ ಬಿಸಿ ಬಿಸಿದೇ ಮಾಡಿಕೊಡ್ತೀನಿ. ಹಾಗಾಗಿ ಅವರು ಇದ್ರಲ್ಲ ಅಂತೇಳಿ ನಾನಿವಾಗ ಎಲ್ಲ ಆಯಿತು. ಶ್ರಾವಣಿಗೆ ಕೂಡ ಬಾಕ್ಸಿಗೆ ರೆಡಿ ಮಾಡಿದ್ದೀನಿ. ಶ್ರಾವಣಿಗೆ ಈ ಸಲ ಡ್ರೈ ಫ್ರೂಟ್ಸು ತರೋಕ್ಕೆ ಅಂತ ಹೋದಾಗ ಇದು ಹಣ್ಣು ಬರುತ್ತಲ್ಲ, ಕಿವಿ ಹಣ್ಣು, ಅದನ್ನು ಈ ಥರದ್ದು ಸಿಕ್ತು, ತಗೊಬಂದಿದ್ದೆ. ಚೆನ್ನಾಗಿದೆ, ಸ್ವಲ್ಪ ಹುಳಿ ಹುಳಿಯಾಗಿ, ಹಾಗಾಗಿ ಅದನ್ನೇ ಹಾಕೊಂಡು ಹೋಗ್ತಾ ಇದ್ದಾಳೆ ಡ್ರೈ ಫ್ರೂಟ್ಸ್ ಸ್ನ್ಯಾಕ್ಸಿಗೆ ಅಂತೇಳಿ. ಇವಾಗ ಅವಳನ್ನ ಸ್ಕೂಲಿಗೆ ಬಿಟ್ಟು ಬಂದು ನಾನು ಎಲ್ಲ ಕೆಲಸ ಮುಗಿಸಿದ್ದೀನಿ. ಹಾಗಾಗಿ ಬೇಳೆ ರಸಂ ಮಾಡಿಬಿಡೋಣ ಅಂತೇಳಿ ಮಾಡ್ತಾಯಿದ್ದೆ. ಅದ್ರ ಜೊತೆಗೆ ಬೆಟ್ಟದ ನೆಲ್ಲಿಕಾಯಿ ಚಟ್ನಿ ಮಾಡಿದ್ನಲ್ಲ, ಅದರಲ್ಲೂ ಕೂಡ ರಸಂ ಮಾಡೋಣ ಅಂತೇಳಿ ಎರಡು ರಸಮ್ಗೂ ಆಗುವಷ್ಟು ಬೇಳೆನ ಬೇಯಿಸ್ಕೊತಾ ಇದ್ದೀನಿ. ಮತ್ತು ಬೇಳೆ ಒಂದು ಮೂರು ಟೊಮೊಟೊನ ಹಾಕಿ ನಾನು ಕುಕ್ಕರಲ್ಲಿ ಕೂಗಿಸ್ಕೊತಾ ಇದ್ದೀನಿ. ಬೇಳೆನ ನಾನು ಸ್ವಲ್ಪ ಹೊತ್ತು ನೆನೆಸಿಟ್ಟಿದ್ದೆ ಆಲ್ರೆಡಿ. ಇವಾಗ ಮೆಣಸು ಮತ್ತು ಜೀರಿಗೆ ಎರಡನ್ನೂ ನಾನು ಹುರಿದು ಆರೋದಕ್ಕೆ ಅಂತ ಇಟ್ಟಿದ್ದೀನಿ. ಅಷ್ಟರಲ್ಲಿ ನಾನು ಬೆಳ್ಳುಳ್ಳಿನೂ ಕೂಡ ಬಿಡಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇದಕ್ಕೂ ನಾವೇನು ರಸಂ ಪೌಡರ್ ಹಾಕ್ಲೇಬೇಕು ಅಂತ ಏನಿಲ್ಲ, ಆದ್ರೂ ಚೆನ್ನಾಗಿರುತ್ತೆ ಇದು ಕೂಡ. ಬಿಸಿ ಬಿಸಿ ಅನ್ನಕ್ಕೆ ಮತ್ತು ರಾಗುಗೆ ಯಾಕೋ ಸ್ವಲ್ಪ ಕೋಲ್ಡ್ ಆದಂಗಿತ್ತು, ಹಾಗಾಗಿ ಸ್ವಲ್ಪ ಕುಡಿಲಿ ಅಂತೇಳಿ ನಾನು ಎರಡು ರಸಮ್ನು ಕೂಡ ಮಾಡ್ತಾಯಿದ್ದೀನಿ. ಇವಾಗ ಅದೆರಡನ್ನೂ ಪುಡಿ ಆದಮೇಲೆ ತುಂಬ ನೈಸಾಗಿ ಏನು ಬೇಡ, ತರಿ ತರಿಯಾಗಿದ್ರೇ ಚೆಂದ. ಈಗ ನಾನು ಬೆಳ್ಳುಳ್ಳಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಸಿ ಕರ್ಬೇವಿನ ಸೊಪ್ಪಿದ್ರೆ ಚೆಂದ, ಅದನ್ನು ಕೂಡ ಹಾಕ್ಕೊಂಡು ತರಿ ತರಿಯಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಅದ್ರ ಮೇಲೆ ಸ್ವಲ್ಪ ಇಂಗು ಕೂಡ ಹಾಕ್ಕೊಂಡಿದ್ದೀನಿ. ಆಮೇಲೆ ನಾನು ರುಬ್ಬಿರುವಂಥ ಪುಡಿ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕಿ ಈಗ ಬೇಳೆ ನೀರನ್ನು ಕೂಡ ಹಾಕ್ಕೊತಾ ಇದ್ದೀನಿ. ನಮ್ಗೆ ಯಾವ ಅದಕ್ಕೆ ಬೇಕೋ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು, ಇದು ಬೇಳೆ ರಸಕ್ಕೆ ಮಾತ್ರ ನಾನು ಹುಣಸೆ ಹುಳಿನ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನನೂ ಕೂಡ ಹಾಕಿ, ಸ್ವಲ್ಪ ಬೆಲ್ಲನೂ ಕೂಡ ಹಾಕಿ ಇದನ್ನು ಕುದಿಸ್ಕೊತಾ ಇದ್ದೀನಿ. ಲಾಸ್ಟಿಗೆ ಕರ್ಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಇದು ಮುಗೀತು. ಅದ್ರ ಜೊತೆಗೆ ನಾನು ಇಲ್ಲಿ ಬೆಟ್ಟದ ನೆಲ್ಲಿಕಾಯಿ ಚಟ್ನಿ ಸುಮಾರು ಸಲ ತುಪ್ಪದಲ್ಲಿ ಮತ್ತು ಬೆಟ್ಟ ಚಟ್ನಿಲಿ ತಿಂದಿದ್ವಿ. ಇನ್ನೊಂದು ಸ್ವಲ್ಪ ಉಳಿದಿತ್ತು, ಅದರಲ್ಲಿ ರಸಂ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅಷ್ಟೇನು ಡಿಫ್ರೆನ್ಸ್ ಗೊತ್ತಾಗಲ್ಲ ಇದು ಬೆಟ್ಟದ ನೆಲ್ಲಿಕಾಯ್ದು ಅಂತ. ತುಂಬ ಚೆನ್ನಾಗಿರುತ್ತೆ. ನಾನು ಚಟ್ನಿ ವೀಡಿಯೋನ ಆಲ್ರೆಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಒಂದ್ಸಲ ಚೆಕ್ ಮಾಡಿ. ಹಾಗೆ ಯಾರೆಲ್ಲ ನೋಡ್ತಿದ್ದೀರಾ ಅವರು ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇವಾಗ ಮತ್ತೊಂದು ಬಾಣಲಿ ಇಟ್ಕೊಂಡು ಅದಕ್ಕೂ ಕೂಡ ಎಣ್ಣೆ ಹಾಕಿ ಸಾಸಿವೆ ಹಾಕಿದ್ದೀನಿ. ಅದಕ್ಕೂ ಕೂಡ ಈಗ ನಾನು ಮಾಡಿಟ್ಟಿರುವಂಥ ಮಿಶ್ರಣ ಕೂಡ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ಈ ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾದ್ರೇ ಅದ್ರ ಘಮನೇ ಚೆನ್ನಾಗಿರುತ್ತೆ.
ಇವಾಗ ನಾನು ಚಟ್ನಿನೂ ಕೂಡ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಹಿಂಗು ಕೂಡ ಹಾಕ್ಕೊಂಡಿದ್ದೆ. ಚಟ್ನಿನ ಹಾಕಿ ನೀಟಾಗಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ನಾವು ಚಟ್ನಿ ಮಾಡಬೇಕಾದ್ರೆ ಆಲ್ರೆಡಿ ಎಲ್ಲನೂ ಹುರಿದಿರ್ತೀವಿ, ಹಾಗಾಗಿ ಅಂದರೆ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿರ್ತೀವಲ್ಲ, ಹಾಗಾಗಿ ತಣ್ಣಗಿರುತ್ತೆ ಅಂತೇಳಿ ಸ್ವಲ್ಪ ಜಾಸ್ತಿನೇ ಫ್ರೈ ಮಾಡಿಕೊಂಡೆ. ಇವಾಗ ಅದಕ್ಕೂ ಕೂಡ ನಾನು ಬೇಳೆ ನೀರನ್ನ ಹಾಕ್ಕೊತಾ ಇದ್ದೀನಿ. ನಾನು ಸ್ವಲ್ಪನೇ ಮಾಡೋಣ ಅಂತೇಳಿ ಟ್ರೈ ಮಾಡಿದೆ, ಆದರೆ ತುಂಬ ಚೆನ್ನಾಗಿತ್ತು. ನಾನು ಊಟ ಮಾಡಿ ಆದಮೇಲೆ ಹೇಳ್ತಾ ಇದ್ದೀನಿ. ರಾಘುಗೆ ಕುಡಿಯೋದಕ್ಕೂ ಕೂಡ ಅಂತ ಕೊಟ್ಟಿದ್ದೆ, ಅವರು ಕೂಡ ಚೆನ್ನಾಗಿದೆ ಅಂತ ಹೇಳಿದ್ರು. ಅವ್ರಿಗೂ ಗೊತ್ತಾಗಲಿಲ್ಲ ಅಷ್ಟು ಬೇಗ ಇದು ಬೆಟ್ಟದ ನಲ್ಲಿಕಾಯಿ ರಸಮ್ಮು ಅಂತೇಳಿ. ಅದಕ್ಕೆ ಬೆಟ್ಟದ ನಲ್ಲಿಕಾಯಿ ರಸಮ್ಗೆ ನೀವು ಹುಣಸೆ ಹುಳಿ ಹಾಕೋ ಅವಶ್ಯಕತೆ ಇಲ್ಲ, ಅದು ತುಂಬ ಹುಳಿ ಇರುತ್ತಲ್ಲ, ಅಲ್ಲೇ ಬ್ಯಾಲೆನ್ಸ್ ಆಗುತ್ತೆ. ಸ್ವಲ್ಪ ಬೆಲ್ಲನ ಜಾಸ್ತಿ ಹಾಕ್ಕೊಂಡ್ರೆ ಸಾಕು. ಇವಾಗ ಎರಡು ಕೂಡ ರಸಮ್ ಆಗಿದೆ, ಎರಡಕ್ಕೂ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮುಗೀತು. ಅದ್ರ ಜೊತೆಗೆ ನಾನು ಊರಿಂದ ನಾಟಿ ಕೋಳಿ ಮೊಟ್ಟೆ ಕೂಡ ತೊಗೊಬಂದಿದ್ದೆ, ಮೊಟ್ಟೆ ಕೂಡ ಬೇಯಿಸ್ಕೊತಾ ಇದ್ದೀನಿ. ಇವಾಗ ಬಿಸಿ ಬಿಸಿ ಅನ್ನ, ನಾ ನಾಟಿ ಕೋಳಿ ಮೊಟ್ಟೆ ಮತ್ತು ರಸಮ್ಮು ರೆಡಿ ಆಯಿತು ಮಧ್ಯಾಹ್ನದ ಊಟಕ್ಕೆ. ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಸ್ಟೋರಿಗೆ ಹೋಗಬೇಕಿತ್ತು. ಹೋಗಿ ಬಂದ ಮೇಲೆ ನಾನು ಹಾಲು, ನಮ್ಮನೇಲಿ ಹಾಲು ಬೆಳಗ್ಗೆ ಹೊತ್ತು ಯಾರೂ ಕುಡಿಯಲ್ವಲ್ಲ, ಹಾಗಾಗಿ ಮಿಲ್ಕ್ ಶೇಕ್ ಮಾಡೋಣ ಅಂತೇಳಿ ನಾನಿಲ್ಲಿ ಸಿಯಾ ಸೀಡ್ಸ್ ಅಥವಾ ಕಾಮಕಸ್ತೂರಿ ಬೀಜ ಅಂತ ಏನು ಹೇಳ್ತಾರೆ ಅದನ್ನ ನೆನೆಸ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಹಾಕಿ ಮಿಲ್ಕ್ ಶೇಕ್ ಮಾಡೋದ್ರಿಂದ ಸ್ವಲ್ಪ ಬಾಡಿ ಹೀಟ್ ಆಗುತ್ತೆ. ಡ್ರೈ ಫ್ರೂಟ್ಸ್ ಎಲ್ಲ ಹೀಟ್ ಇರೋದ್ರಿಂದ ಇದನ್ನು ಅದರೊಳಗಡೆಗೆ ಹಾಕ್ಕೊಂಡು ಕುಡಿದ್ರೆ ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ ಅಂತೇಳಿ ಮೊದಲೇ ನೆನೆಸಿಡ್ತಾ ಇರ್ತೀನಿ. ಅಂದರೆ ಇದು ಒಂದು ಮಿನಿಮಮ್ ಒಂದು ಹತ್ತು ಹದಿನೈದು ನಿಮಿಷನಾದರೂ ಚೆನ್ನಾಗಿ ನೆನೆದೇ ಅದು ಜೆಲ್ ಥರ ಫಾರ್ಮ್ ಆಗುತ್ತೆ, ಆಗ ಚೆನ್ನಾಗಿರುತ್ತೆ. ಡ ಹಿಂಗೆ ಹಾಕಿದ ತಕ್ಷಣವೇ ಅದನ್ನು ತಿನ್ನಬಾರ್ದಂತೆ, ಹಾಗಾಗಿ ನಾನು ನೆನೆಸಿಡ್ತಾ ಇರ್ತೀನಿ. ಶ್ರಾವಣಿ ಸ್ಕೂಲಿಂದ ಬಂದಮೇಲೆ ಮಿಲ್ಕ್ ಶೇಕ್ ಮಾಡೋಣ ಅಂತೇಳಿ ಅದ್ರ ಜೊತೆಗೆ ಎಲ್ಲ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೊಂಡಿದ್ದೀನಿ. ಬಾದಾಮಿ, ಖರ್ಜೂರ, ಅಂಜೂರ, ಪಿಸ್ತಾ, ಗೋಡಂಬಿ ಎಲ್ಲನೂ ಕೂಡ ಹಾಕಿ ಅದನ್ನು ಹಾಲಲ್ಲಿ ನೆನೆಯೋದಕ್ಕೆ ಬಿಡ್ತೀನಿ. ಆವಾಗ ನೀಟಾಗಿ ನೆಂದಿರುತ್ತೆ ಮತ್ತು ನೀಟಾಗಿ ಗ್ರೈಂಡ್ ಕೂಡ ಆಗುತ್ತೆ ಅಂತೇಳಿ ಇವಾಗ ಹಾಲು ಹಾಕಿ ನಾನು ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಅಂತಲೇ ಇಡ್ ಇಟ್ಟಿರ್ತೀನಿ. ಇವಾಗ ಇದು ನೆನೆಯೋಷ್ಟರಲ್ಲಿ ಶ್ರಾವಣ್ಯ ಕೂಡ ಬಂದು ಬಂದಿದ್ಲು ಆಲ್ಮೋಸ್ಟು. ಹಾಗೆ ಶ್ರಾವಣ್ಯ ಕೂಡ ಬಂದಳು. ಇಷ್ಟೊತ್ತಲ್ಲಿ ಅವಳನ್ನ ಅವ್ರ ಅಪ್ಪನೇ ಕರ್ಕೊಂಬರ್ತಾರೆ, ನಾನು ಬೆಳಗ್ಗೆ ಹೊತ್ತು ಮಾತ್ರ ಹೋಗ್ತೀನಿ. ಅವಳು ಬಂದ ತಕ್ಷಣ ಸ್ಟೋರಿನ ಸ್ಟಾರ್ಟ್ ಮಾಡ್ಕೊಂಡಿರ್ತಾಳೆ. ಬೈ ಬರಬೇಕಾದ್ರೆ ಬೈಕಲ್ಲಿ ಅವ್ರ ಅಪ್ಪಂಗೆ ಒಂದ್ಸಲ ಹೇಳಿರ್ತಾಳೆ, ಈಗ ನನಗೊಂದ್ಸಲ ಹೇಳ್ತಾ ಇರ್ತಾಳೆ. ಅದನ್ನೆಲ್ಲ ಕೇಳ್ತಾ ಇರ್ತೀನಿ. ಒಂದೊಂದು ಸಲ ಏನು ಮಾಡ್ತಾಳೆ, ಅವಳ ತಪ್ಪನ್ನ ಮುಚ್ಚಿಟ್ಟು ಬೇರೆ ಎಲ್ಲನೂ ಹೇಳ್ತಾಳೆ. ಆವಾಗ ನಾವೇ ಕೆತ್ಕಿ ಕೆತ್ಕಿ ಕೇಳಬೇಕು, ಏನಾಯಿತು ಏನಾಯಿತು ಇವತ್ತು ಅಂತ. ಆವಾಗ ಅವಳು ಹೇಳುವಂಥದ್ದು. ಇಲ್ಲ ಅಂದರೆ ಅವಳು ಹೇಳೋದಕ್ಕೆ ಹೋಗಲ್ಲ, ಬರೀ ಯಾರ್ದು ಬರ್ಡೇ ಆಯಿತು, ಯಾವ ಮ್ಯಾಮ್ ಬೈದರು, ಆ ಥರದ್ದು ಹೇಳ್ತಾ ಇರ್ತಾಳೆ. ಹಾಗಾಗಿ ನಾನು ಸ್ವಲ್ಪ ಕೆಣಕಿ ಕೇಳುವಂಥದ್ದು ಉಂಟು ಈಗ ಬರೋ ಸಮಯದಲ್ಲಿ ಅಷ್ಟೇ.
ಚಿಪ್ಸು, ಒಂದು ಫೈವ್ ಸ್ಟಾರ್ ಚಾಕ್ಲೇಟ್.
ಒಂದು ನಮ್ಮ ಸ್ಕೂಲ್ ಎಕ್ಸಿಬಿಷನ್ ಸಕ್ಸಸ್ಫುಲ್ ಆಗೈತೆ, ಆದ್ದರಿಂದ ಸ್ಕೂಲ್ ಕಡೆಯಿಂದ ಕೇಕು ಚಿಪ್ಸು. ಅಂದರೆ ಒಂದು ಕ್ಲಾಸ್ಗೆ ಒಂದೊಂದು ಬಾಕ್ಸ್ ಕೇಕು, ಡಬಲ್ ಸ್ಟೆಪ್ಸು.
ಒಂದು ಬಾಕ್ಸ್ ಕೇಕ್ ಅಂದರೆ ಒಂದೊಂದು ಪೀಸಾ?
ಕೇಳಿಲ್ಲಿ ಒಂಚೂರು ಒಂದೊಂದು ಪೀಸ್ ಕೇಕ್ ಥರ ಫಸ್ಟು ಮ್ಯಾಮ್ ಕೊಟ್ಟರು. ಇನ್ನೂ ಅರ್ಧ ಕೇಕ್ ಉಳ್ಕೊಂಡಿತ್ತು ಅಂದ್ಬಿಟ್ಟು ಯಾರಿಗೆ ಬೇಕು ಅಂದರು, ನಾನು ಕೈ ಎತ್ತಿದೆ. ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಉಳ್ಕೊಂಡಿತ್ತು, ಯಾರಿಗೆ ಬೇಕು? ಅರ್ಧ ನಮ್ಮ ಕ್ಲಾಸಲ್ಲಿ ಅರ್ಧಕ್ಕರ್ಧ ಜನ ಕೈ ಎತ್ತಿರಲಿಲ್ಲ. ಇನ್ನೂ ಕಾಲು ಭಾಗ ಉಳ್ಕೊಂಡಿತ್ತು, ಯಾರಿಗೆ ಬೇಕು ಅಂದರು, ನಾನು ಕೈ ರೈಸ್.
ಹಾಗೆ ಸ್ಕೂಲಲ್ಲಿ ಕೇಕ್ ಕೊಟ್ಟರು ಅಮ್ಮ ಅಂತಲೂ ಕೂಡ ಹೇಳ್ತಾ ಇದ್ಲು. ಅವಳು ಪೇಸ್ಟ್ರಿ ಎಲ್ಲ ತಿನ್ನಲ್ಲ, ನಾರ್ಮಲ್ ಕೇಕ್ ಆದರೆ ಅವಳಿಗೆ ಇಷ್ಟ ಆಗುತ್ತೆ. ಪೇಸ್ಟ್ರಿ ಕೇಕ್ ಏನು ಅಷ್ಟು ಇಷ್ಟ ಆಗಲ್ಲ ಅವಳಿಗೆ. ಇವಾಗ ನಾನು ಇಲ್ಲಿ ಮಿಲ್ಕ್ ಶೇಕ್ ಮಾಡ್ಕೊತಾ ಇದ್ದೀನಿ. ನಂದು ಜ್ಯೂಸ್ ಜಾರ್ ಇದೆಯಲ್ಲ ಅದಕ್ಕೆ ಹಾಕ್ಕೊಂಡು ಅದ್ರ ಜೊತೆಗೆ ಬಾಳೆಹಣ್ಣು ಕೂಡ ಹಾಕ್ಕೊತಾ ಇದ್ದೀನಿ. ಬಾ ಕೆಲವ್ರಿಗೆ ಬಾಳೆಹಣ್ಣು ಅಷ್ಟು ಇಷ್ಟ ಆಗಲ್ಲ, ನಾನಿಲ್ಲಿ ಎರಡು ಬಾಳೆಹಣ್ಣನ್ನ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೊಬೇಕು. ನಾರ್ಮಲ್ ಜಾರಲ್ಲೇ ಮಾಡ್ಕೋಬೋದು, ಇದ್ರ ಈ ಜಾರೇ ಬೇಕು ಅಂತೇನಿಲ್ಲ, ಆದರೆ ಸ್ವಲ್ಪ ಗ್ರೈಂಡ್ ಆಗೋ ಅಂಥ ಜಾರ್ಗಳಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನನಗೆ ಅದ್ರ ಸ್ವೀಟ್ನೆಸ್ಗೆ ನನಗೇನು ಬೇಕಾಗಿರಲ್ಲ, ಅವರಿಬ್ರಿಗೆ ಸ್ವಲ್ಪ ಸ್ವೀಟ್ನೆಸ್ಸಿಗೆ ಬೇಕು ಅಂತೇಳಿ ನಾನಿಲ್ಲಿ ಜೇನುತುಪ್ಪನ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಒಂದೊಂದು ಒಂದೊಂದು ಸ್ಪೂನ್ ಆಗುವಷ್ಟು ಕಾಮ್ ಕಸ್ತೂರಿ ಬೀಜನ ಹಾಕಿದ್ದೀನಿ. ಇವಾಗ ನೋಡಿ ಅದು ಎಷ್ಟು ಒಂದು ಒಂದೇ ಒಂದು ಸ್ಪೂನ್ ಹಾಕಿದ್ರೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಜಾಸ್ತಿ ಆಗಿರುತ್ತೆ. ಬೆಳಗ್ಗೆ ಹೊತ್ತು ಅದನ್ನು ನೀರಿಗೆ ಹಾಕಿ ಕುಡಿಯೋದ್ರಿಂದನೂ ಕೂಡ ದೇಹಕ್ಕೆ ತುಂಬ ತಂಪು. ಅಥವಾ ನೀವು ಎಳ್ನೀರು ಕುಡಿಬೇಕಾದ್ರೆ ಒಟ್ಟಿನಲ್ಲಿ ಅದನ್ನ ಸ್ವಲ್ಪ ನೆನೆಸಿ ಇಟ್ಟ ಮೇಲೇ ಕುಡಿಬೇಕು, ಡೈರೆಕ್ಟಾಗಿ ಹಾಕ್ಕೊಂಡು ಕುಡಿಬಾರ್ದು. ಹಾಗೆ ನಾವು ಮೂರು ಜನ ಕೂಡ ಮಾತಾಡಿಕೊಂಡು ಜ್ಯೂಸ್ನ ಕುಡಿತಾ ಇದ್ವಿ, ಮಿಲ್ಕ್ ಶೇಕ್ನ. ಯಾರೆಲ್ಲ ಈ ವಿಡಿಯೋಸ್ನ ಇಷ್ಟ ಆಯಿತು ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನೆಕ್ಸ್ಟ್ ಬರೋ ವಿಡಿಯೋನು ಕೂಡ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Thank you.